Aharadalli Arogya ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಾವು ನೋಡ್ತಾ ಬಂದಿದ್ದೇವೆ, ಸರಿಯಾದ ಆಹಾರವನ್ನು ಪಾಲಿಸೋದ್ರಿಂದ, ಸರಿಯಾದ ವ್ಯಾಯಾಮವನ್ನು ಮಾಡೋದ್ರಿಂದ ಹಾಗೂ ನಮ್ಮ ದೇಹದಲ್ಲಿ ಇಲ್ಲದೇ ಇರುವಂತಹ, ನಮ್ಮ ದೇಹಕ್ಕೆ ಅಗತ್ಯವಾಗಿರುವಂತಹ ಒಂದು ಎಸೆನ್ಷಿಯಲ್ ಫ್ಯಾಟ್ ಒಮೆಗಾ-3 ಫ್ಯಾಟಿ ಆ್ಯಸಿಡನ್ನು ಬೆಳಗ್ಗೆ ಒಂದು ಸಂಜೆ ಒಂದು ತೆಗೆದುಕೊಳ್ಳೋದ್ರಿಂದಾಗಿ, ಈ ಒಂದು ಸರಳ ಬದಲಾವಣೆಯಿಂದಾಗಿ ಚಾಲೆಂಜಿಂಗ್ ಕೇಸಸ್, ಕಷ್ಟಕರವಾದಂಥ ತೊಂದರೆಗಳನ್ನು ಕೂಡ ಗುಣ ಮಾಡ್ಬೋದು ಅಂತ. ಹೌದು, ಇವತ್ತು ಮಳೆಗಾಲ ಹೆಚ್ಚಾಗ್ತಾ ಇದೆ, ಮಳೆಗಾಲ ಬರ್ತಾ ಇದೆ. ಈ ಮಳೆಗಾಲದಲ್ಲಿ ಯಾವ ತೊಂದರೆ ನಮಗೆ ಕಾಡ್ತಾ ಇರೋದೆ ಹೇಳಿ? ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮು. ಎಸ್, ಕಮ್ಮಿ ಆದಂತಹ ಇಮ್ಯುನಿಟಿಯಿಂದಾಗಿ, ಹೆಚ್ಚಾದಂತಹ ವೈರಸ್, ಇದರಿಂದಾಗಿ ಇವತ್ತು ತುಂಬ ಸಾಮಾನ್ಯ ಕಾಡ್ತಾ ಇರುವಂತಹ ಒಂದು ತೊಂದರೆ, ಮಕ್ಕಳಲ್ಲಿ ಬಾಧಿಸುವಂಥ ಒಂದು ತೊಂದರೆ, ದೊಡ್ಡವರನ್ನು ಕೂಡ ಕಾಡುವಂತಹ ಒಂದು ತೊಂದರೆ ಶೀತ, ನೆಗಡಿ ಹಾಗೂ ಕೆಮ್ಮು. ಈ ಬದಲಾದ ವಾತಾವರಣದಲ್ಲಿ, ಈ ಋತು ಸಂಧಿಯಲ್ಲಿ ನಮಗೆ ಈ ಶೀತ, ನೆಗಡಿ, ಕೆಮ್ಮು ಏನು ಬರುತ್ತಲ್ಲ, ಇದನ್ನು ಕಡಿಮೆ ಮಾಡಿಕೊಳ್ಳೋದು ಹೇಗೆ, ಪ್ರಕೃತಿದತ್ತ ಚಿಕಿತ್ಸೆಗಳು ಯಾವುದಿದೆ, ಮನೆಯಲ್ಲೇ ಮಾಡುವಂತಹ ಮನೆಮದ್ದುಗಳು ಯಾವುದಿದೆ ತಿಳ್ಕೊಳ್ಳೋಣ ಬನ್ನಿ. ಮಕ್ಕಳಿಗೆ ಏನೇ ಆದರೂ ತಂದೆ ತಾಯಿಯರಿಗೆ ಹೊಟ್ಟೆ ಚುರುಕಾಗತ್ತೆ. ಯಾಕಂದರೆ ನಾವು ಇವತ್ತು ಜಾಸ್ತಿ ಮಕ್ಕಳನ್ನ ಪ್ರೀತಿ ಮಾಡ್ತೀವಿ, ಕೇಳಿದ್ದೆಲ್ಲ ಕೊಡಿಸ್ತೀವಿ, ಅವ್ರಿಗೆ ಯಾವುದು ಕೊರತೆ ಆಗದಿದ್ದಾಗ ನೋಡ್ಕೊಳ್ತೀವಿ. ಒಂದು ರೀತಿಯಲ್ಲಿ ಇದು ಒಳ್ಳೆಯದು, ಆದರೆ ಇನ್ನೊಂದು ರೀತಿಯಲ್ಲಿ ಇದು ಸಮಸ್ಯೆಯನ್ನು ತಂದೊಡ್ಡಿದೆ. ನಾವು ಅವರಿಗೆ ಆ ಫೀಡ್ ಮಾಡೋದು ಏನಿದೆಯಲ್ಲ, ಬಿಸ್ಕೆಟ್ಸು, ಚಾಕ್ಲೇಟು, ತಿಂಡಿ, ಕರೆದ ಆಹಾರ, ಪಾಪ ಅವ್ರು ದಪ್ಪ ಆಗಲಿ ಅಂಥೇಳಿ ನಾವು ಪ್ಲಂಬಿ ಪ್ಲಂಬಿ ಆಗ್ತಾರೆ, ದಪ್ಪ ದಪ್ಪ ಆಗ್ತಾರೆ. ಹೌದು, ಆದರೆ ಆರೋಗ್ಯ ಹದಗೆಡತ್ತೆ, ನೆನ್ಪಿಟ್ಕೊಳ್ಳಿ. ಇವತ್ತು ಆಹಾರ ಅಮೃತ ಸರಿಯಾಗಿ ಕೊಟ್ಟರೆ, ಸರಿಯಾಗಿ ಕೊಡದಿದ್ದರೆ ಅದೇ ವಿಷ. ಯಾಕೆಂದರೆ ಆಹಾರ ಸಂಬಂಧಿತ ಕಾಯಿಲೆಗಳೇ ಇವತ್ತು ಜಾಸ್ತಿ ಆಗ್ತಾ ಇದೆ. ಭಾರತದಲ್ಲಿ ಪ್ರತಿ ವರ್ಷ 1,20,00,000 ಜನ ಮರಣ ಹೊಂದ್ತಾರೆ. ಆ ಒಂದು ಅಂಕಿಅಂಶವನ್ನು ಗಮನಿಸಿದಾಗ ಅದರಲ್ಲಿ 50 ಲಕ್ಷ ಜನ ಮರಣಕ್ಕೆ ಕಾರಣ ಆಗಿರೋದು ಹಾರ್ಟ್ ಅಟ್ಯಾಕ್ಸ್ ಆ್ಯಂಡ್ ಸ್ಟ್ರೋಕ್. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, ತಪ್ಪಾದ ಆಹಾರದಿಂದಾಗಿ ಇವತ್ತು ಹಾರ್ಟ್ ಅಟ್ಯಾಕ್ ಇಷ್ಟೆಲ್ಲ ಜಾಸ್ತಿ ಆಗಿದೆ. ಹಾಗಾಗಿ ಪಾಲಕರೇ ನೆನ್ಪಿಟ್ಕೊಳ್ಳಿ, ಮಕ್ಕಳಿಗೆ ಮುದ್ದು ಇರ್ಬೋದು, ಮುದ್ದು ಇಟ್ಕೊಳ್ಳಿ, ಆದರೆ ಆ ಮುದ್ದನ್ನು ವ್ಯಕ್ತಪಡಿಸುವ ರೀತಿ ನೀವು ನಟ್ಸನ್ನು ಕೊಡೋದು, ಗೋಡಂಬಿಯನ್ನು ಕೊಡೋದು, ಬಾದಾಮಿಯನ್ನು ಕೊಡೋದು, ತರಕಾರಿಯನ್ನು ಕೊಡೋದು, ಹಣ್ಣನ್ನು ಕೊಡೋದು, ಜ್ಯೂಸನ್ನು ಕುಡಿಸೋದ್ರಲ್ಲಿ ವ್ಯಕ್ತಪಡಿಸಿ ಹೊರತು ಚಾಕ್ಲೇಟ್ ಕೊಡಿಸೋದು, ಜಂಕ್ ಫುಡ್ ಕೊಡಿಸೋದು, ಚಿಪ್ಸ್ ಕೊಡಿಸೋದು ಮಾಡಿದ್ರೆ ಮುಂದೊಂದು ದಿನ ನೀವು ದುಃಖ ಪಡಬೇಕಾಗತ್ತೆ, ಅವರಿಗೆ ತೊಂದರೆ ಆಗತ್ತೆ. ಇವತ್ತು ಸಂಶೋಧನೆ ಹೇಳ್ತಾ ಇದೆ, ಗರ್ಭಧರಿಸಿದ ತಾಯಿ ಜಂಕ್ ಫುಡನ್ನು ತೆಗೆದುಕೊಂಡ್ರೆ ಹೊಟ್ಟೆಯಲ್ಲಿರುವಂತಹ ಮಗುವಿನ ಹೃದಯದಲ್ಲಿ ಬ್ಲಾಕ್ ಸ್ಟಾರ್ಟ್ ಆಗುತ್ತಂತೆ. ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ 20 ವರ್ಷ ಬೇಕಾಗ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಆ ಪ್ರಕ್ರಿಯೆ ಇದೆಯಲ್ಲ, ಅದು ಆಗಲೇ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ ಎಷ್ಟೊಂದು ಇವತ್ತು ಜಂಕ್ ಫುಡ್ ನಮ್ಮನ್ನು ಹಾಳು ಮಾಡ್ತಾ ಇದೆ ಅಂತ. ನಾವು ಸಾಮಾನ್ಯವಾಗಿ ನಮ್ಮ ಕಾರ್ಯಕ್ರಮಗಳಲ್ಲಿ ಡೆಮೋ ಮಾಡಿ ತೋರಿಸ್ತೇವೆ, 2 ಚಿಪ್ಸನ್ನು ಬರ್ನ್ ಮಾಡಿ ತೋರಿಸ್ತೇವೆ. ನಿಮಗೂ ಒಂದು ದಿವಸ ನಾನು ತೋರಿಸ್ತೇನೆ. 2 ಚಿಪ್ಸನ್ನು ಬರ್ನ್ ಮಾಡಿದ್ರೆ 85 ಡ್ರಾಪ್ ಆಕ್ಸಿಡೈಸ್ಡ್ ಎಣ್ಣೆ ಬೀಳುತ್ತೆ. ಎರಡೇ ಎರಡು ಚಿಪ್ಸಲ್ಲಿ 85 ಡ್ರಾಪ್ ಎಣ್ಣೆ ಬೀಳುತ್ತೆ ಅಂದರೆ ಇಷ್ಟು ಚಿಪ್ಸ್ ತಿಂದ ಅರ್ಥ ಅರ್ಧ ಲೋಟ ಎಣ್ಣೆ ಕುಡ್ದಾಗೆ. ಅದು ಯಾವ ಎಣ್ಣೆ? ಒಳ್ಳೆ ಎಣ್ಣೆ ಆದರೆ ಒಳ್ಳೇದಿತ್ತು, ಆದರೆ ಅದು ಯಾವ ಎಣ್ಣೆ? ಆಕ್ಸಿಡೈಸ್ಡ್ ಫ್ಯಾಟ್, ಬಿಸಿಯಾದಂತಹ ಎಣ್ಣೆ. ಅದೇ ಇವತ್ತು ಇನ್ಫ್ಲಮೇಷನಿಗೆ ಕಾರಣ, ಹೃದಯ ರೋಗಕ್ಕೆ ಕಾರಣ, ಶೀತ ನೆಗಡಿ ಹೆಚ್ಚಾಗಲಿಕ್ಕೂ ಅದೇ ಕಾರಣ. ಸೊ ಹಾಗಾಗಿ ನಾವು ಜಂಕ್ ಫುಡ್ಡನ್ನು ಕೊಡಬಾರ್ದು. ತರಕಾರಿ ಹಣ್ಣುಗಳನ್ನು ಜಾಸ್ತಿ ಕೊಡಬೇಕು, ನಟ್ಸನ್ನು ಜಾಸ್ತಿ ಕೊಡಬೇಕು, ಹಸಿ ತರಕಾರಿ ಸಲಾಡ್ ಕೊಡಬೇಕು, ತೆಂಗಿನಕಾಯಿ ತುರಿ ಒಳ್ಳೆ ಫ್ಯಾಟ್ ಅದನ್ನು ಕೊಡಬೇಕು. ಹಾಗೆಯೇ ಮನೆ ಮದ್ದು ಯಾವ್ಯಾವುದು? ಒಂದು ವೇಳೆ ಶೀತ ನೆಗಡಿ ಬರದೇ ಇದ್ದಾಗ ಇದೆಲ್ಲ ಆಯಿತು. ಒಂದು ವೇಳೆ ಬಂದರೆ ಏನೇನು ಮಾಡ್ಬೋದು ಅಂದರೆ ಮುಖಕ್ಕೆ ಉಗಿ ಕೊಡುವಂಥದ್ದು ತುಂಬ ಸರಳವಾಗಿದೆ. ನಿಮ್ಮನೆ ಅಡುಗೆ ಮನೆಯಲ್ಲಿ ನೀರನ್ನು ಕುದಿಸ್ಲಿಕ್ಕೆ ಇಡಿ. ಎಸ್, ಸ್ವಲ್ಪ ಕೆಳಗಡೆ ಮಗುಗೆ ಸಿಗಬೇಕು, ಮಗು ಶೀತ ನೆಗಡಿ ಆಗಲಿ ದೊಡ್ಡವರಿಗಾಗಲಿ. ಸೊ ನೀರು ಕುದಿಯುವಾಗ ಅದಕ್ಕೆ ಸ್ವಲ್ಪ ಶುಂಠಿ ಸಣ್ಣದು, ಆಮೇಲೆ ಒಂದು ಕಾಳುಮೆಣಸು ಒಂದೇ, ಆಮೇಲೆ ಸ್ವಲ್ಪ ತುಳಸಿ, ಪುದೀನ, ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ಎಲ್ಲ ಔಷಧಿಗಳು ಸೇರ್ತು. ತುಳಸಿ, ಪುದೀನ, ಅರಿಶಿನ, ಈ ಎಲ್ಲ ಔಷಧಿ ಗುಣಗಳು ನಮಗೆ ಹೋಗಬೇಕು ಅಂದರೆ ಅದರ ಆ ಉಗಿಯನ್ನು, ಹಬೆಯನ್ನು ತೆಗೆದುಕೊಳ್ಳೋದು. ಒಂದು ಟವೆಲ್ ಮುಚ್ಚಾಕೊಂಡು ಮೂಗಲ್ಲಿ ತೆಗೆದುಕೊಳ್ಳೋದು, ಬಾಯಲ್ಲಿ ಬಿಡೋದು. ಈ ಪ್ರಕ್ರಿಯೆಯನ್ನು ಮಾಡ್ತಾ ಬಂದರೆ ಇಮ್ಮಿಡಿಯೇಟ್ ರಿಲೀಫ್. ಯಾಕಂದರೆ ಇದರಲ್ಲಿ ಈ ಎಲ್ಲ ಹಳ್ಳಿ ಅಥವಾ ಈ ನಾಟಿ ಔಷಧಿಗಳಿದೆ. ಈ ಔಷಧಿಗಳು ನಮ್ಮ ದೇಹಕ್ಕೆ ನೇರವಾಗಿ ಹೋಗಲಿಕ್ಕೆ, ಶ್ವಾಸನಾಳಗಳಿಗೆ ತಲುಪಲಿಕ್ಕೆ ಸಹಾಯ ಆಗುತ್ತೆ. ನೋಡಿ, ನಸ್ಯ ಕಿಕ್ ಬರಲಿಕ್ಕೆ ನೋಡಿ ಮೂಗಲ್ಲಿ ಸೇರ್ತಾರಲ್ವ, ಅಂದರೆ ಮೂಗಿನ ಮೂಲಕನೂ ಹೋಗಿದ್ದು ರಕ್ತಕ್ಕೆ ಹೋಗುತ್ತೆ ಅಂತ ಆಯ್ತಲ್ಲ, ಅರ್ಥ ಆಯ್ತಲ್ಲ. ಸೊ ಹಾಗೇನೆ ಅದು ಕೆಟ್ಟ ಹವ್ಯಾಸ, ಇದು ಒಳ್ಳೆಯ ಹವ್ಯಾಸ. ಸೊ ಇಲ್ಲಿ ನಾವು ಏನು ಮಾಡೋಣ, ಮೂಗಿನ ಮೂಲಕ ಔಷಧಿಯನ್ನು ತೆಗೆದುಕೊಳ್ಳೋಣ. ಸೊ ಹೀಗೆ ಮಾಡೋದ್ರ ಮೂಲಕ ನಮಗೆ ಶೀತ ನೆಗಡಿ ಕೂಡಲೇ ಕಡಿಮೆ ಆಗಲಿಕ್ಕೆ ಸಹಾಯ ಆಗುತ್ತೆ. ಇನ್ನು ನಿಮ್ಗೆ ಈಗಾಗಲೇ ನಾನು ತೋರಿಸಿದಂಥ ಜಲನೇತಿಯನ್ನು ನೀವು ಡೈಲಿ ಮಾಡೋದ್ರಿಂದಾಗಿ ಶೀತ ನೆಗಡಿಯನ್ನು ಪ್ರಿವೆಂಟ್ ಮಾಡ್ಬೋದು, ಬಂದಿದ್ದನ್ನು ಕಡಿಮೆ ಮಾಡಿಕೊಡ್ಬೋದು. ಮೆಮೊರಿ, ಕಾನ್ಸಂಟ್ರೇಷನ್, IQ ಜಾಸ್ತಿ ಆಗಲಿಕ್ಕೂ ಜಲನೇತಿ ಹೆಲ್ಪ್ ಮಾಡುತ್ತೆ. 6 ವರ್ಷದ ಮೇಲಿನ ಮಕ್ಕಳಿಗೆ ಜಲನೇತಿ ಮಾಡಿಸ್ಬೋದು. ಸ್ವಲ್ಪ ಸಣ್ಣ ಮಕ್ಕಳಿದ್ರೆ ನಾವೇ ಮಾಡಿಸ್ಬೇಕು, ಅವರಾದರೆ ಅವರಿಗೆ ಕಲಿಸ್ಬೋದು. ಓಕೆ, ಜಲನೇತಿ ನಿಮಗೆ ಮಿಸ್ ಆಗಿದರೆ ನೀವು ಯೂಟ್ಯೂಬಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೀವು ಹುಡುಕಿದರೆ ನಿಮಗೆ ಸಿಗುತ್ತೆ. ಸೊ ಈ ಒಂದು ಆಹಾರದಲ್ಲಿ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಅದನ್ನು ತೋರಿಸಿದ್ದೇವೆ. ಹಾಗೆಯೇ ಸೂತ್ರನೇತಿನೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಶೀತ ನೆಗಡಿ ಕೆಮ್ಮು ಕಡಿಮೆ ಮಾಡಲಿಕ್ಕೆ. ಇನ್ನು ಆಹಾರದಲ್ಲಿ ಬದಲಾವಣೆ, ಎಣ್ಣೆ ಆಹಾರವನ್ನು ಸೇವಿಸಲೇಬಾರದು, ಹಣ್ಣು ತರಕಾರಿಯನ್ನು ಜಾಸ್ತಿ ತೆಗೆದುಕೊಳ್ಬೇಕು. ರಾತ್ರಿ ಹೊತ್ತು ಮಜ್ಜಿಗೆ ಮೊಸರನ್ನು ಕೊಡೋದು ಬೇಡ, ಅಥವಾ ಹಾಲು, ಡೈರಿ ಪ್ರಾಡಕ್ಟ್ಸ್. ರಾತ್ರಿ ಹೊತ್ತು ಡೈರಿ ಪ್ರಾಡಕ್ಟ್ಸ್ ಕೊಟ್ಟರೆ ಕಫ ಉತ್ಪಾದನೆ ಜಾಸ್ತಿ ಆಗುತ್ತೆ. ಹೀಗಾಗಿ ನೀವು ಮಜ್ಜಿಗೆ, ಮೊಸರು, ಹಾಲು ಕೊಡಿದ್ರೆ ಬೆಳಗ್ಗೆ ಮಧ್ಯಾಹ್ನ ಓಕೆ, ಆದರೆ ರಾತ್ರಿ ಹೊತ್ತು ಬೇಡ. ರಾತ್ರಿ ಹೊತ್ತು ಅನ್ನನೂ ಬೇಡ, ಅನ್ನ ಊಟ ಮಾಡಿಸ್ಬೇಡಿ. ಅದ್ರ ಬದಲಿಗೆ ಹಣ್ಣು, ತರಕಾರಿ, ಬೇಯಿಸಿದ ತರಕಾರಿ, ಪಲ್ಯ the best. ಪಲ್ಯವನ್ನು ಕೊಡೋಣ. ಪಲ್ಯ ಇಷ್ಟು ಕೊಟ್ಟರು ತೊಂದರೆ ಇಲ್ಲ, ಇಷ್ಟು ಕೊಟ್ಟರು ತೊಂದರೆ ಇಲ್ಲ. ಇಲ್ಲ ತರಕಾರಿಯನ್ನು ಬೇಯಿಸೋಣ, ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕೋಣ, ಮಕ್ಕಳಿಗೆ ಖುಷಿ ಆಗುತ್ತೆ. ಇಲ್ಲ ಹಣ್ಣನ್ನೇ ಕೊಡೋಣ, ಹಣ್ಣುಗಳನ್ನ ಕಟ್ ಮಾಡಿ ಪಪ್ಪಾಯ, ಕಲ್ಲಂಗಡಿ, ಕರ್ಬೂಜ ಇದನ್ನೆಲ್ಲ ಕಟ್ ಮಾಡಿ ಒಂದು ಬೌಲ್ ಫ್ರೂಟ್ಸ್ ಮಾಡೋದು. ಅದಕ್ಕೆ ಸ್ವಲ್ಪ ಅಗಸೆ ಬೀಜದ ಪುಡಿಯನ್ನು, ತಾಜಾ ಅಗಸೆ ಬೀಜದ ಪುಡಿಯನ್ನು ಹಾಕೋದು, ಆವಾಗ ನಮಗೆ ಒಳ್ಳೆ ಫ್ಯಾಟ್ ಸಿಗುತ್ತೆ. ಅದಕ್ಕೆ ಸ್ವಲ್ಪ ಎಳ್ಳಿನ ಪುಡಿಯನ್ನು ಹಾಕೋದು, ಅದು ಕೂಡ ಟೇಸ್ಟ್ ಹೆಚ್ಚು ಮಾಡುತ್ತೆ, ನಮಗೆಲ್ಲ ಪೋಷಕಾಂಶ ಸಿಗುತ್ತೆ. ಅದನ್ನು ತಿನ್ನಿಸೋದು ಮಕ್ಕಳಿಗೆ. ಅದು ಚಾಟ್ ಮಸಾಲ ಹಾಕೋದು ಬೇಕಾದ್ರೆ ಓಕೆ, ಸೊ ಟೇಸ್ಟು ಬರುತ್ತೆ. ಸೊ ಹೀಗೆ ನಾವು ತಾಯಂದಿರು ನೀವು ಯೋಚನೆ ಮಾಡಬೇಕು, ಒಳ್ಳೆಯ ಆಹಾರವನ್ನು ರುಚಿಕರವಾಗಿ ಮಾಡಿ ಉಪಾಯವನ್ನು ಉಪಯೋಗಿಸಿ ನೀವು ಆಹಾರವನ್ನು ಮಕ್ಕಳಿಗೆ ಫೀಡ್ ಮಾಡಬೇಕು. ಸೊ ಹೀಗೆ ಮಾಡೋದ್ರಿಂದ ನಮಗೇನಾಗುತ್ತೆ, ಮಕ್ಕಳಿಗೆ ಹಣ್ಣು ಸಿಕ್ಕಿದಾಗ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಉದಾಹರಣೆಗೆ ಶೀತ ನೆಗಡಿ ಕಡಿಮೆ ಮಾಡಲಿಕ್ಕೆ ವಿಟಮಿನ್ ಸಿ ಒಳ್ಳೆಯದು. ನಾವೆಲ್ಲ ತಿಳ್ಕೊಂಡಿದ್ದೇವೆ ವಿಟಮಿನ್ ಸಿ ಯಾವುದ್ರಲ್ಲಿ ಜಾಸ್ತಿ ಇದೆ, ನಿಂಬೆಹಣ್ಣಲ್ಲಿ ಜಾಸ್ತಿ ಇದೆ ಅಂತ. ಆದರೆ ವಿಟಮಿನ್ ಸಿ ಹೆಚ್ಚಿಗೆ ಇರೋದು ಪೇರ್ಲೆ ಹಣ್ಣು ಅಥವಾ ಸೀಬೆ ಹಣ್ಣು ಅಥವಾ ಚೇಪೆಕಾಯಿ. ಈ ಒಂದು ಚೇಪೆಕಾಯಿಯಲ್ಲಿ ಸುಮಾರು 360 mg ಅಷ್ಟು ವಿಟಮಿನ್ ಸಿ ಇದೆ. ನಿಂಬೆಹಣ್ಣಲ್ಲಿ ಬರೀ 60 ಇದೆ. ಅಷ್ಟೆಲ್ಲ ವಿಟಮಿನ್ ಸಿಯನ್ನು ಹೊಂದಿದೆ. ಶೀತ ನೆಗಡಿ ಇದು ನಾವು ಕೊಡ್ತೇವೆ ಪೇರ್ಲೆ ಹಣ್ಣು? ಇಲ್ಲ, ಹೆಚ್ಚಾಗ್ಬಿಡುತ್ತೆ ಶೀತ ಅಂತ ಹೇಳಿ ಕೊಡೋದಿಲ್ಲ. ಆದರೆ ಒಂದು ದಿವಸ ಹೆಚ್ಚಾಗುತ್ತದೆ ಅಂತ ಅನಿಸುತ್ತೆ, because highest vitamin C ಇರೋದ್ರಿಂದ ಅದು ಇರಿಟೇಟ್ ಮಾಡ್ತೇವೆ ಒಂದು ಸಲ. ಆದರೆ ಡೈಲಿ ನೀವು ಕೊಡ್ತಾ ಬಂದರೆ ಪ್ರಿವೆನ್ಷನ್, ನಿಮಗೆ ಶೀತ ನೆಗಡಿ ಬರೋದೇ ಇಲ್ಲ. ಯಾಕಂದರೆ ಸಾಕಷ್ಟು ವಿಟಮಿನ್ ಸಿ ಸಿಗುತ್ತೆ. ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಚರ್ಮದ ಆರೋಗ್ಯವನ್ನು ಜಾಸ್ತಿ ಮಾಡುತ್ತೆ. ಸ್ಟ್ರಾಂಗೆಸ್ಟ್ ಆ್ಯಂಟಿ ಆಕ್ಸಿಡೆಂಟ್ ಯಾವುದು? Vitamin C. ಹಾಗಾಗಿ ನಿಂಬೆಹಣ್ಣಿನ ರಸ ಜೊತೆಗೆ ಈ ಒಂದು ಹಣ್ಣು, ಇವನ್ ಪಪ್ಪಾಯಲ್ಲೂ ಕೂಡ ಇದೆ. ಹಣ್ಣುಗಳನ್ನು ಜಾಸ್ತಿ ಕೊಟ್ಟಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ಇವತ್ತು ಹಲವಾರು ಸಂಶೋಧನೆಗಳು, ಪ್ರಪಂಚದಾದ್ಯಂತ ನಡೆದ ಸಂಶೋಧನೆಗಳು ನಮಗೆ ಹೇಳಿದೆ, ವಿಟಮಿನ್ ಸಿ ಜಾಸ್ತಿ ಇರುವಂಥ ಆಹಾರವನ್ನು ತೆಗೆದುಕೊಳ್ಳಿ ಅಂತ. ಸೊ ಹೀಗಾಗಿ ನಾವು ಏನು ಮಾಡೋಣ, ವಿಟಮಿನ್ ಸಿ ಜಾಸ್ತಿ ಇರುವ ಆಹಾರವನ್ನು ತೆಗೆದುಕೊಳ್ಳೋಣ, ಹಣ್ಣು ತರಕಾರಿಗಳನ್ನು ತೆಗೆದುಕೊಳ್ಳೋಣ, ಬೇಯಿಸಿದ ತರಕಾರಿಯನ್ನು ತೆಗೆದುಕೊಳ್ಳೋಣ, ಪಲ್ಯ ತೆಗೆದುಕೊಳ್ಳೋಣ, ಮೊಳಕೆ ಕಾಳುಗಳನ್ನು ತೆಗೆದುಕೊಳ್ಳೋಣ, ನಟ್ಸ್, ಶೇಂಗಾ, ಬಾದಾಮಿ, ಪಿಸ್ತಾ, ಅಕ್ರೂಟ್ ಅಥವಾ ವಾಲ್ನಟ್ ಇದನ್ನು ಸೇವಿಸೋಣ. ಜಂಕ್ ಫುಡ್ಡನ್ನು ಬ್ಯಾನ್ ಮಾಡೋಣ. ಹೀಗೆ ಮಾಡೋದ್ರ ಮೂಲಕ ಆಹಾರದಿಂದ ಆರೋಗ್ಯ, ಆಹಾರದಿಂದ ಶೀತ ನೆಗಡಿ ಕಮ್ಮಿ. ನೆಕ್ಸ್ಟ್, ಮುಖಕ್ಕೆ ಉಗಿ ತೆಗೆದುಕೊಳ್ಳೋದು, ಹಬೆ ತೆಗೆದುಕೊಳ್ಳೋದು ಹೇಳಿದ್ದೇನೆ. ಜೊತೆಗೆ ಆಹಾರದಲ್ಲಿ ಬದಲಾವಣೆ, ರಾತ್ರಿ ಮೊಸರು, ಮಜ್ಜಿಗೆ, ಹಾಲನ್ನು ಬಿಡೋದು ಒಳ್ಳೆಯದು. ಈ ರೀತಿ ಮಾಡಿದ್ರೆ ನಿಮಗೆ 15 ದಿವಸದಲ್ಲಿ ಹೋಗೋ ಶೀತ ನೆಗಡಿ 3 ದಿವಸದಲ್ಲಿ ಹೋಗುತ್ತೆ. ಆದರೆ ಶೀತ ನೆಗಡಿ ಆಯಿತು ಅಂತ ಸುಮ್ಮನೆ ಆ್ಯಂಟಿಬಯೋಟಿಕ್ಕು ಮಾತ್ರೆಗಳನ್ನು ಕೊಟ್ಟರೆ, ಒಂದು ನಮ್ಮ ಹಿರಿಯರು ಹೇಳಿದ್ದಾರೆ, ಶೀತ ನೆಗಡಿ ಹೇಗೆ ಅಂದರೆ ಗುಳಿಗೆ ಕೊಟ್ಟರೆ, ಅಂದರೆ ಔಷಧಿ ಕೊಟ್ಟರೆ, ಮಾತ್ರೆ ಕೊಟ್ಟರೆ ಒಂದು ವಾರದಲ್ಲಿ ಕಡಿಮೆ ಆಗುತ್ತೆ. ಗುಳಿಗೆ ಕೊಡದೇ ಇದ್ದರೆ 7 ದಿವಸದಲ್ಲಿ ಕಡಿಮೆ ಆಗುತ್ತೆ. ಅಂದರೆ ಅರ್ಥ ಏನು? ಎರಡು ಒಂದೇ. ದೇಹದಲ್ಲಿ ರೋಗನಿರೋಧಕ ಶಕ್ತಿ ಉತ್ಪಾದನೆ ಆಗಿ ನೀವು ಮಾತ್ರೆ ಕೊಡಲಿಲ್ಲ ಅಂದರೂ ಅದು ಕಡಿಮೆ ಆಗುತ್ತೆ. ದೇಹಕ್ಕೆ ಶಕ್ತಿ ಇದೆ, ನಾವು ಅವಕಾಶನೇ ಕೊಡಲ್ಲ. ಅದಕ್ಕೆ ಗುಳಿಗೆ ಹಾಕಿ ಸರಿ ಹಸುವೆ ಇರಲ್ಲ, ಹಸುವೆ ಇಲ್ಲದೆ ಇದ್ದರೆ ನಾವು ಉಪವಾಸ ಮಾಡಲ್ಲ, ಸರಿ ತಿನ್ನಿಸ್ತೇವೆ ಮಾತ್ರೆ ತಿನ್ನಬೇಕು ಅಂತ. ಮಾತ್ರೆ ತಿನ್ನಬೇಕು ಅಂತ ಸರಿ ತಿನ್ನಿಸ್ಲಿಕ್ಕೆ ಹೋಗಿ ಮತ್ತೆ ಅಜೀರ್ಣ ಆಗುತ್ತೆ. ಸೊ ದಯಮಾಡಿ ನೀವು ಗಮನಿಸಿ, ಈ ರೀತಿ ಆಹಾರದ ಬದಲಾವಣೆ ಮಾಡಿಕೊಂಡು ಆರೋಗ್ಯವನ್ನು ಪರಿಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೆ ಯಾವ್ದಾದ್ರು ಸಂಶಯಗಳಿದ್ದರೆ ಅಥವಾ ಕಡಿಮೆ ಆಗಲ್ಲ ಅಂತ ಶೀತ, ನೆಗಡಿ, ಅಸ್ತಮ, ದಮ್ಮು ಮಕ್ಕಳನ್ನು ಕಾಡ್ತಾ ಇದ್ದರೆ ನೀವು ನನ್ನ ಹತ್ರ ಬಂದರೆ ನಾನು ನಿಮಗೆ ಹೇಳ್ಕೊಡ್ತೇನೆ ಐಡಿಯಾಸನ್ನು. ಚೆಸ್ಟ್ ಪ್ಯಾಕ್ ಇರ್ಬೋದು, ಫೇಶಿಯಲ್ ಸ್ಟೀಮ್ ಇರ್ಬೋದು, ಆಕ್ಯುಪ್ರೆಷರ್ ಇರ್ಬೋದು, ಆಕ್ಯುಪಂಕ್ಚರ್ ಇರ್ಬೋದು, ಆಹಾರದ ಪಟ್ಟಿ ಇರ್ಬೋದು, ಮನೆಯಲ್ಲೇ ಮಾಡುವ ಪ್ರಕೃತಿ ಚಿಕಿತ್ಸೆ ಇರ್ಬೋದು. ಇದನ್ನೆಲ್ಲ ತಿಳ್ಕೋಬೇಕು. ನೀವು ಅದರಿಂದ ಮುಕ್ತರಾಗಬೇಕು ಅಂತಿದ್ರೆ ನಮ್ಮ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ, ನಮ್ಮನ್ನು ಭೇಟಿ ಮಾಡಿ, ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ. ದಿನಕ್ಕೊಂದು ನಾಟಿ ಮದ್ದು ಕಾರ್ಯಕ್ರಮದಲ್ಲಿ ಇವತ್ತು ಗೌಟಿಗೆ ಒಂದು ಜ್ಯೂಸನ್ನು ಹೇಳ್ಕೊಡ್ತಾ ಇದ್ದೀವಿ. ಈ ಗೌಟ್ ಇರಬೇಕಾದ್ರೆ ಯೂರಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ. ಈ ಯೂರಿಕ್ ಆ್ಯಸಿಡನ್ನು ಕಮ್ಮಿ ಮಾಡೋಕ್ಕೆ ಗ್ರೌಂಡ್ ನಟ್ಸನ್ನು ತಿನ್ನಬಾರ್ದು, ಜೊತೆಯಲ್ಲಿ ಬೀನ್ಸು ಅಂಥವೆಲ್ಲ ಬಿಡಬೇಕು. ಅದಕ್ಕೆ ಒಂದು ಜ್ಯೂಸನ್ನು ಹೇಳ್ಕೊಡ್ತಾ ಇದ್ದೀವಿ ಇವತ್ತು. ಈ ಜ್ಯೂಸನ್ನು ದಿನಕ್ಕೆ 2 ಬಾರಿ ತೊಗೋಬೇಕು. ಅದು ಖಾಲಿ ಹೊಟ್ಟೆಯಲ್ಲಿ ತೊಗೋಬೇಕು. ಖಾಲಿ ಹೊಟ್ಟೆಯಲ್ಲಿ ಯಾಕೆ ತೊಗೋಬೇಕು ಅಂದರೆ ಅಬ್ಸಾರ್ಪ್ಷನ್ ಚೆನ್ನಾಗಿರುತ್ತೆ ಮತ್ತು ಔಷಧಿ ಗುಣಗಳು ಆವಾಗ ಅಬ್ಸಾರ್ಬ್ ಮಾಡಿಕೊಂಡು ಔಷಧಿ ಗುಣ ಚೆನ್ನಾಗಿ ಆ್ಯಕ್ಟ್ ಮಾಡುತ್ತೆ. ಊಟ ತಿಂದು ಆಮೇಲೆ ತೊಗೊಂಡ್ರೆ ಅದರ ಎಫೆಕ್ಟ್ ಅರ್ಧಕ್ಕಷ್ಟು ಕಮ್ಮಿ ಆಗುತ್ತೆ. ಸೊ ಈಗ ಇದಕ್ಕೆ ಬೇಕಾಗಿರೋಂಥ ಐಟಮ್ಸ್ ಏನು ಅಂದರೆ ಪೈನಾಪಲ್ಲು, ಒಂದು ಅರ್ಧದಷ್ಟು ಪೈನಾಪಲ್ಲು, ಅದನ್ನು ಜ್ಯೂಸ್ ಮಾಡಿ ತೊಗೊಂಡಿದ್ದೀವಿ. ಈ ಜ್ಯೂಸಿಗೆ ಇದರಲ್ಲಿ ಪೈನಾಪಲಲ್ಲಿ ಬ್ರೋಮೆಲಿನ್ ಅನ್ನುವ ಎಂಜೈಮ್ ಇದೆ. ಇದು ಆ್ಯಂಟಿ ಇನ್ಫ್ಲಮೇಟ್ರಿ ಆಗಿ ಹೆಲ್ಪ್ ಆಗುತ್ತೆ. ಅದರ ಜೊತೆಯಲ್ಲಿ ಒಂದು 1/4 ಚಮಚದಷ್ಟು ಜಿಂಜರ್ ಪೌಡರ್ ತೊಗೊಂಡಿದ್ದೀವಿ. ಈ ಜಿಂಜರಾಲ್ ಅನ್ನೊಂದು ಎಂಜೈಮ್ ನಿಮಗೆ ಅದರಲ್ಲಿರುವಂಥ ಜಿಂಜರಾಲ್ ಆ್ಯಂಟಿ ಇನ್ಫ್ಲಮೇಟ್ರಿ ಆಗಿ ಹೆಲ್ಪ್ ಆಗುತ್ತೆ. ಅದರ ಜೊತೆಯಲ್ಲಿ anti microbial and anti inflammatory ಅಂತ ಈ ಅರಿಶಿಣವನ್ನು ಹೇಳ್ತೀವಿ. ಈ ಅರಿಶಿಣವನ್ನು 1/4 ಚಮಚ ಹಾಕ್ತೀವಿ. ಇದರ ಜೊತೆಯಲ್ಲಿ 1 ಸ್ಪೂನ್ ಜೇನುತುಪ್ಪ ಅಥವಾ ಜೋಣಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಇದನ್ನು ದಿನನಿತ್ಯ 2 ಬಾರಿ ತಗೋಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತು ಸಂಜೆ ಒಂದು ಟೈಮ್ ತಗೊಳ್ಳಿ. ಇದು ತುಂಬ ಗೌಟಿ ಆರ್ಥರೈಟಿಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಇನ್ಫ್ಲಮೇಷನ್ನ ಕಮ್ಮಿ ಮಾಡುತ್ತೆ, ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಮೈಕ್ರೋಬಿಯಲ್ ಆಗಿ ಹೆಲ್ಪ್ ಆಗುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಚೆನ್ನಾಗಿ ನೀರು ಕುಡಿಬೇಕು ಮತ್ತು ಎಕ್ಸಸೈಸ್ ಸ್ವಲ್ಪ ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ಇಷ್ಟಂತೂ ಮಾಡ್ತಾ ಬಂದರೆ ಯೂರಿಕ್ ಆ್ಯಸಿಡನ್ನು ಕಮ್ಮಿ ಮಾಡ್ಬೋದು, ಜೊತೆಯಲ್ಲಿ ಗೌಟ್ ಅನ್ನೋ ಪೇಯ್ನ್ ಇರೋದು ಪೇಯ್ನು ಕಮ್ಮಿ ಆಗುತ್ತೆ. ಸೊ ಇದಕ್ಕೆ ಇನ್ನೊಂದು ಉಪಾಯ ಹೇಳ್ಕೊಡ್ತೀನಿ. ಏನು ಅಂದರೆ ಈ ಕ್ಯಾಬೇಜ್ ಇರುತ್ತೆ, ಎಲೆಕೋಸು, ಅದನ್ನು ಸಣ್ಣಕ್ಕೆ ಕಟ್ ಮಾಡಿ ಫ್ರಿಜ್ಜಲ್ಲಿಡಿ, ಅದು ತಣ್ಣಗಿರುತ್ತೆ. ಅದನ್ನು ತೊಗೊಂಡು ನೋವಿರುವ ಜಾಗಕ್ಕೆ ಹಾಕಿ ಮೇಲೆ ಒಂದು ಬಟ್ಟೆಯನ್ನು ಸುತ್ತಿ ಪ್ಯಾಕಾಗಿ ಕಟ್ಟಿ ಒಂದು ಅರ್ಧ ಗಂಟೆ ಅದನ್ನು ಇಡ್ಬೋದು. ಅದನ್ನು ನಿಮಗೆ ನೋವನ್ನು ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ದಿನನಿತ್ಯ ನೀವು ಒಂದು 20-30 ದಿವಸ ನೀವು ಮಾಡ್ತಾ ಬಂದಾಗ ಇದು ನಿಮಗೆ ಪೇಯ್ನು ಮತ್ತು ಯೂರಿಕ್ ಆ್ಯಸಿಡ್ ಕಮ್ಮಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಮಸ್ಕಾರ.